ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎರಡು ಶುಭ ಸಮಾಚಾರಗಳ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲೇದೇನಪ್ಪಾ ಅಂದ್ರೆ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳು ಕೊನೆಗೆ ರ್ಯಾಂಡಮ್ ಆಗಿ ಲಕ್ಕಿ ಡ್ರಾದಲ್ಲಿ 10 ಜನ ವೀಕ್ಷಕರಿಗೆ ಅಮೂಲ್ಯವಾದಂತಹ ಅಪರೂಪದ ಉಡುಗೊರೆಗಳನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಲಕ್ಕಿ ವಿನ್ನರ್ಗೆ ಮೊಬೈಲ್ ಫೋನ್ ಹೋಗುತ್ತೆ. ಇನ್ನುಳಿದ 9ರಿಂದ 10 ವೀಕ್ಷಕರುಗಳಿಗೆ ಅತಿ ಅಪರೂಪದ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆ ಬೇರಿರುತ್ತೆ. ನೀವು ಕೂಡ ಈ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ವಿಡಿಯೋನ ಪೂರ್ತಿ ನೋಡಿ. ನಿಮ್ಮ ಸಂಬಂಧಿಕರು, ಬಳಗಕ್ಕೆ, ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ಯಾಕೆಂದ್ರೆ ಇವು ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ವಿಡಿಯೋಗಳು. ಈಗ ಕೂಡ ನಾನು LIVE ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಕಮೆಂಟ್ ಅನ್ನ ಓದ್ತಾ ಇದ್ದೆ, ನಾನು ಜಸ್ಟ್ ಗೋತ್ರು ಮಾಡ್ತಾ ಇದ್ದೆ. ಅದರಲ್ಲಿ ಒಬ್ಬ ವೀಕ್ಷಕರು ತುಂಬಾ ಹರ್ಷದಿಂದ ಕಮೆಂಟ್ ಅನ್ನ ಮಾಡಿದ್ರು. ಬೆರಳನ್ನ ಈ ರೀತಿ ಮಡಚಿ ಒಂದು ಮುದ್ರೆಯನ್ನ ಹೇಳ್ಕೊಟ್ಟಿದ್ದೆ. ಅವ್ರು ಹೇಳ್ತಾ ಇದ್ರು, ಗುರುಗಳೇ, ನಮ್ಮ ಸ್ನೇಹಿತರು ನನಗೆ ನಿಮ್ಮ ಚಾನಲ್ ಅನ್ನ ರೆಫರ್ ಮಾಡಿದ್ರು, ನಾನು ಗೊತ್ತಿರ್ಲಿಲ್ಲ ನಿಮ್ಮ ಚಾನಲ್ ಅನ್ನ, ಹೊಸದಾಗಿ ನೋಡಿದೆ. ನೋಡ್ತಾ ನೋಡ್ತಾ ನೋಡ್ತಾ, ಯಾಕೆಂದ್ರೆ ಜೀವನದಲ್ಲಿ ನಾನು ತುಂಬಾ ಸೋತ್ ಹೋಗಿದ್ದೆ, ನನಗೆ ರೆಸ್ಪೆಕ್ಟ್ ಅನ್ನೋದೇ ಇರಲಿಲ್ಲ, ತುಂಬಾ ಅಗೌರವ ಕೊಡ್ತಾ ಇದ್ರು, ನಾನೊಂದು ರೀತಿ ಹತಾಶದಲ್ಲಿದ್ದೆ. ಆಗ ನಿಮ್ಮ ಚಾನಲ್ ಅನ್ನ ನೋಡಿ ಒಂದು ಮುದ್ರೆಯನ್ನ ತೋರಿಸ್ತಾ ಇದ್ರಿ. ಮಾಡ್ತಾ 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 ನಾನು ನಿಮ್ಮ ಜೊತೆಗೆ LIVE ಅಲ್ಲೇ ಡೆಮಾನ್ಸ್ಟ್ರೇಷನ್ ತೋರಿಸ್ತಾ ಇದ್ರಿ. ಆ ಮುದ್ರೆಯನ್ನ ಮಾಡಿದೆ, ನನಗೆ ಎರಡು ರೀತಿಯ ಲಾಭ ಆಯ್ತು. ಕೇವಲ ಆ ಮುದ್ರೆಯನ್ನ ಮಾಡಿ ವಿಡಿಯೋ ನೋಡಿ ಇಟ್ಟ ತಕ್ಷಣ ನನಗೆ ಬರಬೇಕಾದಂತ ಹಣ ಬಂತು ಒಂದು. ಇನ್ನು ಎರಡನೆಯದಾಗಿ ಏನಪ್ಪಾ ಅಂತಂದ್ರೆ, ಈಗ ಎಲ್ಲರೂ ನನಗೆ ಒಂದು ಗೌರವವನ್ನ ಕೊಡ್ತಾ ಇದ್ದಾರೆ, ಒಳ್ಳೆಯ ರೆಸ್ಪೆಕ್ಟ್ ಇದೆ, ಎರಡು ಬದಲಾವಣೆ ಆಯ್ತು ಅಂತ ಹೇಳಿದ್ರು. ತುಂಬಾ ಸಂತೋಷ ಆಯ್ತು ಕೇಳಿ. ಈ ತರ ಸಾವಿರಾರು ಕಮೆಂಟ್ಗಳು ಪಾಸಿಟಿವ್ ಆಗಿ ಬರ್ತಾ ಇರುತ್ತೆ. ವೀಕ್ಷಕರೇ, ಇದರ ವಿಶೇಷ ಒಂದು ಲಾಭ ನಮ್ಮ ಕಾರ್ಯಕ್ರಮದ್ದೇನು ಅಂದ್ರೆ ಝೀರೋ. ಅಂದರೆ ನೀವು 1 ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ.
ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನಿಟ್ಕೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟವನ್ನ ಹೊಡೆದಾಕ್ಬೋದು. ಸಾಕಷ್ಟು ಲೈವ್ಗಳನ್ನ ಮಾಡಿದ್ದೀನಿ. ಲಕ್ಷಾಂತರ ಸಂಖ್ಯೆಯಲ್ಲಿ ನಮ್ಮ ವೀಕ್ಷಕರು ಆರ್ಥಿಕವಾಗಿ ಚೇತರಿಕೆಯನ್ನ ಕಂಡಿದ್ದಾರೆ, ಆರೋಗ್ಯದಲ್ಲಿ ಸುಧಾರಣೆಯನ್ನ ಕಂಡಿದ್ದಾರೆ, ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಬಂದಿದೆ, ಅದೇ ರೀತಿ ಸೈಟ್ ಕೊಂಡ್ಕೊಂಡಿದ್ದಾರೆ, ಮನೆ ಕೊಂಡ್ಕೊಂಡಿದ್ದಾರೆ, ವಾಹನ ಕೊಂಡ್ಕೊಂಡಿದ್ದಾರೆ, ಒಂದ ಎರಡ ಸಾಕಷ್ಟು ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ನೌಕರಿ ಎಲ್ಲ ಮಾಡ್ಕೊಂಡಿದ್ದಾರೆ. ನೀವು ಕೂಡ ಈ ಸಂಚಿಕೆಯನ್ನ ನೋಡ್ಕೊಂಡು ಒಂದು ರೆಮಿಡಿ ಮಾಡ್ಕೊಂಡು ನೋಡಿ ಹೇಗೆ ಪರಿವರ್ತನೆ ಆಗತ್ತೆ ಅಂತ. ಅವಾಗ ನೀವೇ ಎಲ್ಲ ರೆಮಿಡಿ ನಿಮ್ಮ ಕಷ್ಟಕ್ಕೆ ಯಾವುದು ಸೂಕ್ತವೋ ಆ ರೆಮಿಡಿ ಮಾಡ್ಕೋತೀರಾ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ವಿಷಯ ಏನಪ್ಪಾ ಅಂದ್ರೆ, ಇದೇ ಜನೆವರಿ 29ನೇ ತಾರೀಕಿಗೆ ಅವರಾತ್ರಿ ಅಮಾವಾಸ್ಯೆ ಇದೆ. ಅಮಾವಾಸ್ಯೆಯ ದಿನ ಮಾತೆ ಮಹಾಲಕ್ಷ್ಮಿಯ ಒಂದು ಸಂಚಾರ ಭೂಲೋಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಬರೀ ನೆಗೆಟಿವಿಟಿ ಅಲ್ಲ, ಅಮಾವಾಸ್ಯೆ ಅಂದ್ರೆ ಭಯ, ಭಯ ಬೇಡ. ಅಮಾವಾಸ್ಯೆಗೆ ಪಾಸಿಟಿವಿಟಿನೂ ಜಾಸ್ತಿ ಇರತ್ತೆ. ನಾವು ಭಯದ ಬಗ್ಗೆ ಚಿಂತಿಸುವುದು ಬೇಡ, ಆ ಕಡೆ ನಾವು ಗಮನವನ್ನು ಕೊಡೋದು ಬೇಡ. ಯಾಕೆ ಅಂತಂದ್ರೆ ನಾವು ಅಮಾವಾಸ್ಯೆಯ ದಿನ ಪ್ರಕೃತಿಯಲ್ಲಿ ಏನು ಪಾಸಿಟಿವಿಟಿ ಇರುತ್ತೆ ಅದನ್ನ ಸ್ವೀಕಾರ ಮಾಡೋಣ, ಅದನ್ನ ನಮ್ಮ ಮನೆಗೆ ಒಂದು ಆಹ್ವಾನಿಸಿ ಒಂದು ಡಬಲ್ ಮಾಡಿಕೊಳ್ಳುವಂತಹ ವ್ಯವಸ್ಥೆ ಮಾಡೋಣ. ಏನಪ್ಪ ಮಾಡಬೇಕು ಅಂದ್ರೆ, ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಅದರ ಜೊತೆಗೆ ನೀವು ನೋಡಿ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಹೇಗೆ ರೆಮಿಡಿ ಮಾಡ್ಕೊಂಡು ಗೆಲ್ಬೇಕು ಅಂತ ಹೇಳ್ತೀನಲ್ಲ, ಅದನ್ನೂ ಕೂಡ ಮಾಡದೇ ಇರೋದು ಬೇಡ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಿದ್ದೀನಿ. ಎರಡು ಮಾಡಿ ವೀಕ್ಷಕರೇ, ಒಂದು ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನಾನು ಆಗ್ಲೇ ಹೇಳಿದಾಗೆ ಅಮಾವಾಸ್ಯೆಯ ದಿನ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಜಾಸ್ತಿ ಇರುತ್ತೆ ಭೂಲೋಕದಲ್ಲಿ. ಹಾಗಾಗಿ ಆ ದಿನ ಲಕ್ಷ್ಮಿಯರ ರೂಪ ಗೊತ್ತು ನಿಮಗೆ, ಐಶ್ವರ್ಯ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಹೀಗೆ ಅಷ್ಟಲಕ್ಷ್ಮಿಯರ ಒಂದು ಇದು ರೂಪ ಮತ್ತು ಮಹಿಮೆ ಇದೆ. ಅದನ್ನ ಇನ್ನೊಂದು ಸಂಚಿಕೆಯಲ್ಲಿ ನಾನು ಈಗ ಉದಾಹರಣೆಗೆ ಐಶ್ವರ್ಯ ಲಕ್ಷ್ಮಿ, ಐಶ್ವರ್ಯ ಬೇಕು ಅನ್ನುವರು ಅಂದರೆ ಸಿರಿ ಸಂಪತ್ತು ಬೇಕು ಅನ್ನುವಂಥವ್ರು ಐಶ್ವರ್ಯ ಲಕ್ಷ್ಮಿ ಪೂಜೆ ಮಾಡ್ತಾರೆ. ಸಂತಾನ ಲಕ್ಷ್ಮಿ ಅಂದ್ರೆ ಸಂತಾನ ಪ್ರಾಪ್ತಿಗೋಸ್ಕರ ಸಂತಾನ ಲಕ್ಷ್ಮಿ ವ್ರತ ಮತ್ತು ಪೂಜೆಯನ್ನ ಮಾಡ್ತಾರೆ. ಹೀಗೆ ಅಷ್ಟೈಶ್ವರ್ಯ ಒಂದು ಅಷ್ಟಲಕ್ಷ್ಮಿಯರ ಒಂದು ವಿಶೇಷ ಸಂಚಿಕೆಯನ್ನೇ ಮಾಡ್ತೀನಿ ಮುಂದೆ. ಇವತ್ತಿನ ಸಂಚಿಕೆಯಲ್ಲಿ ಅಮಾವಾಸ್ಯದ ವಿಶೇಷ ರೆಮಿಡಿ ಹೇಳ್ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, ಕೇವಲ 1 ರೂಪಾಯಿ ಸ್ವಲ್ಪ ಕುಂಕುಮ ಇದ್ರೆ ಸಾಕು, ನೀವು ಗುಪ್ತ ಲಕ್ಷ್ಮಿ ಪೂಜೆ ಮಾಡಬಹುದು. ಅಮಾವಾಸ್ಯೆ ನಾನು ಆಗ್ಲೇ ಹೇಳ್ದಾಗೆ ಲಕ್ಷ್ಮಿಯ ಸಂಚಾರ ಜಾಸ್ತಿ ಇರುತ್ತೆ, ಬಿಡಬೇಡಿ ಇದನ್ನ. ನೀವೇನಿಲ್ಲ, ಇದಕ್ಕೆ ಮನೆಯಲ್ಲಿ ನಿಮಗೆ 1 ರೂಪಾಯಿ ನಾಣ್ಯನೂ ಸಿಗುತ್ತೆ, ಕುಂಕುಮನೂ ಸಿಗುತ್ತೆ. ಅದನ್ನ ಇಟ್ಕೊಂಡು ಮಾಡಿ ನೋಡಿ ಲಕ್ಷ್ಮಿ ಹೇಗೆ ಆಗಮನ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ನಿಮಗೆ ದುಡಿಮೆಗೆ ದಾರಿಗಳು ಓಪನ್ ಆಗುತ್ತೆ. ಅದರ ಜೊತೆಗೆ ನಾನಾ ಮೂಲಗಳಿಂದ ನೀವು ಯೋಗ್ಯವಾಗಿ ನ್ಯಾಯಯುತವಾಗಿ ದುಡಿದಂತ ಹಣ ಬರೋದಕ್ಕೆ ಶುರುವಾಗುತ್ತೆ. ನಿಮಗೆ ಮನೆಯಲ್ಲಿ ಸುಖ ಸಮೃದ್ಧಿ ಸಂಪತ್ತು ಎಲ್ಲ ನೆಲೆಸುತ್ತೆ. ಬನ್ನಿ ತಡ ಮಾಡದೆ ತೋರಿಸ್ತೀನಿ. ಏನಪ್ಪ ಮಾಡಬೇಕು ಅಂತಂದ್ರೆ, ನೀವು ಈ ಅಮಾವಾಸ್ಯೆಗೆ ಯಾವಾಗ ಜನವರಿ 29ಕ್ಕೆ ಅವರಾತ್ರಿಯ ಅಮಾವಾಸ್ಯೆಯ ದಿನ ಈ ಒಂದು ವಿಧಾನವನ್ನ ಮಾಡಿ ನೋಡಿ. ಇದನ್ನ ಮನೆಯಲ್ಲಿ ಸ್ತ್ರೀಯರು ಮಾಡಬೇಕಾಗತ್ತೆ. ಏನಪ್ಪ ಮಾಡಿ ಅಂತಂದ್ರೆ ನೋಡಿ, ಈ ರೀತಿಯಾದಂತಹ ಸಣ್ಣದೊಂದು ಕುಂಕುಮದ ಡಬ್ಬಿಯನ್ನ ತಗೊಳ್ಳಿ. ಈಗ ನಿಮ್ಮ ಮನೆಯಲ್ಲಿ ಸಪ್ರೇಟ್ ಆಗಿರ್ಬೇಕಿದು, ದೇವರಿಗೆ ಬಳಸುವಂಥದ್ದು ಅರಿಶಿಣ ಕುಂಕುಮ ಬೇರೆ ಇರುತ್ತೆ. ನೀವು ಇದಕ್ಕೆ ರೆಮಿಡಿಗೆ ಅಂತಾನೆ ಸಪ್ರೇಟ್ ಆಗಿ ತಗೊಳ್ಳಿ, ಅಥವಾ ಮನೆಯಲ್ಲಿ ಯಾವ್ದಾದ್ರೂ ಹಳೇದಿದ್ರೆ ಅದನ್ನ ಕ್ಲೀನ್ ಆಗಿ ವಾಶ್ ಮಾಡಿಕೊಂಡು ಅದನ್ನಾದ್ರೂ ತಗೋಬಹುದು. ಅದರಲ್ಲಿ ಪೂರ್ತಿ ತುಂಬಾ ನೀವೇನ್ ಮಾಡಿ ಫುಲ್ ಆಗಿ ಕುಂಕುಮ ತುಂಬಬೇಕು. ಕುಂಕುಮ ತುಂಬಿಬಿಟ್ಟು ಈ ಅವರಾತ್ರಿಯ ಅಮಾವಾಸ್ಯೆಯ ದಿನ ನೋಡಿ, 1 ರೂಪಾಯಿ ನಾಣ್ಯ, 1 ರೂಪಾಯಿ ನಾಣ್ಯವನ್ನ ಈ ಕುಂಕುಮದಲ್ಲಿ ಬಚ್ಚಿಟ್ಬಿಡ್ಬೇಕು. ಅದು ಕಾಣಬಾರ್ದು. ಕಾಣದ ರೀತಿಯಲ್ಲಿ ಮೇಲೆ ಅದಕ್ಕೆ ಕುಂಕುಮವನ್ನ ಹಾಕಿ ಈ ರೀತಿಯಾಗಿ ಈ ಡಬ್ಬಿಯನ್ನ ಬಚ್ಚಿಟ್ಟು ದೇವರ ಮನೆಯಲ್ಲಿ ಬಚ್ಚಿಟ್ಟು ಬಿಡಿ. ಅಥವಾ ಹಾಲಲ್ಲಿ ಇಡೋದಾದ್ರೆ ಯಾವ್ದಾದ್ರು ಟಿವಿ ಹಿಂದೆನೋ ಒಟ್ಟಲ್ಲಿ ಯಾರು ಕಣ್ಣಿಗೆ ಕಾಣದೇ ಇರೋ ತರ ಇಟ್ಬಿಡಿ. ಬೆಸ್ಟ್ ಅಂದ್ರೆ ದೇವರ ಮನೆಯಲ್ಲಿ ಇಟ್ಬಿಡಿ. ಇದರಲ್ಲಿ ಬಚ್ಚಿಟ್ಟಂತಹ 1 ರೂಪಾಯಿ ನಾಣ್ಯವನ್ನ ನೆಕ್ಸ್ಟ್ ಮಾರ್ಚ್ 30ಕ್ಕೆ ಯುಗಾದಿ ಬರುತ್ತೆ, ಆ ಯುಗಾದಿವರೆಗೂ ತೆಗಿಯೋದು ಬೇಡ. ಆದ್ರೆ ಇಡುವಾಗ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಫರ್ಮೇಶನ್ ಮಾಡ್ಕೊಳ್ಳಿ, ನನ್ನ ಯಜಮಾನರಿಗೆ ಕೆಲಸದಲ್ಲಿ ಪ್ರಗತಿ ಆಗ್ಲಿ, ಇನ್ಕ್ರಿಮೆಂಟ್ ಆಗ್ಲಿ, ಒಳ್ಳೇದಾಗ್ಲಿ, ನಮ್ಮ ಸಾಲ ತೀರ್ಲಿ, ಸೈಟ್ ಹಿಡೀಲಿ, ಮನೆ ಕಟ್ಟಿಸ್ಲಿ, ಆರ್ಥಿಕವಾಗಿ ಇದು ಫಲವನ್ನ ಕೊಡುವಂತ ಗುಪ್ತ ಲಕ್ಷ್ಮಿ. ಇದರಲ್ಲಿ ನಾನು 1 ರೂಪಾಯಿ ನಾಣ್ಯವನ್ನ ಬಚ್ಚಿಟ್ಟಿದ್ದೀನಿ ಅಂತ ಬೇರೆಯವ್ರಿಗೆ ತೋರಿಸ್ಬಾರ್ದು. ಯಾಕೆಂದ್ರೆ ಗುಪ್ತ ಅಂತಂದ್ರೆ ರಹಸ್ಯವಾಗಿ ಮಾಡುವಂತ ವಿಧಾನ. ಇದನ್ನ ಇನ್ನೊಬ್ಬರಿಗೆ ತೋರಿಸ್ಬಿಟ್ರೆ ಇದು ರೆಮಿಡಿಯ ಫಲ ಹೋಗುತ್ತೆ. ಹಾಗಾಗಿ ಇದನ್ನ ನೋಡಿ, ಬೇಕಾದ್ರೆ ಎರಡು ಸಿಗುತ್ತೆ, ಎರಡು ಸಿಗುತ್ತೆ ನಿಮಗೆ, ಅರಿಶಿಣ ಮತ್ತು ಕುಂಕುಮ ಎರಡು ಸಿಗುತ್ತೆ. ಸಿಕ್ಕರೆ ಪರವಾಗಿಲ್ಲ. ನಾನೇನ್ ಮಾಡಿದ್ದೀನಿ ಅಂತಂದ್ರೆ ಇದರಲ್ಲಿ ಅರಿಶಿಣದಲ್ಲಿ ಕೂಡ 1 ರೂಪಾಯಿ ಬಚ್ಚಿಟ್ಟಿದ್ದೀನಿ. ಹೀಗೂ ಕೂಡ ಮಾಡಬಹುದು. ವಿಶೇಷವಾಗಿ ಅರಿಶಿಣ ಕುಂಕುಮ ಎರಡರಲ್ಲೂ ಬಚ್ಚಿಟ್ರೆ ಒಳ್ಳೆಯದು. ಸಿಗ್ತಾ ಇಲ್ಲ ಗುರುಗಳೇ ಅಂತಂದ್ರೆ ಕೇವಲ ಒಂದು ಡಬ್ಬ ತಗೊಳ್ಳಿ, ತಗೊಂಡು ಅದರಲ್ಲಿ ಕುಂಕುಮ ಹಾಕಿಟ್ಟು ಅದರಲ್ಲಿ 1 ರೂಪಾಯಿ ಬಚ್ಚಿಡಿ. ನೋಡಿ, ನಿಮಗೆ ಒಂದು ಅಮಾವಾಸ್ಯೆಯಿಂದ ಇನ್ನೊಂದು ಅಮಾವಾಸ್ಯೆಗೆ, ಒಂದು ಅಮಾವಾಸ್ಯೆಯಿಂದ ಮತ್ತೊಂದು ಅಮಾವಾಸ್ಯೆಗೆ ಹೇಗೆ ಧನಲಕ್ಷ್ಮಿ ಆಗಮನ ಸ್ಟಾರ್ಟ್ ಆಗುತ್ತೆ ಮನೆಗೆ. ನಿಮ್ಮ ಜೇಬಲ್ಲಿ ಈಗ ತುಂಬಾ ಜನ ವೀಕ್ಷಕರು ಹೇಳ್ತಾರೆ ನನಗೆ, ಗುರುಗಳೇ ನಿಮ್ಮ ರೆಮಿಡಿ ಮಾಡಿ ಮೊದಲು ನನ್ನ ಜೇಬಲ್ಲಿ 100 ರೂಪಾಯಿ ಕೂಡ ಇರ್ತಿರ್ಲಿಲ್ಲ, ಈಗ ಕನಿಷ್ಠ ನನ್ನ ಜೇಬಲ್ಲಿ 500ರಿಂದ 1000 ರೂಪಾಯಿ ಇರುತ್ತೆ, ಅಷ್ಟು ಆರ್ಥಿಕ ನೆಮ್ಮದಿಯಾಗಿದೆ. ಹಣ ಇಡುವ ಬೀರುವಿನಲ್ಲೂ ಕೂಡ ಹಣ ಇಡ್ತೀನಿ ನಾನು, ಬ್ಯಾಂಕ್ ಅಕೌಂಟಲ್ಲೂ ಕೂಡ ನನ್ನ ಹಣ ಉಳಿತಾ ಇದೆ, ನಿಮಗೆ ಕೋಟಿ ಕೋಟಿ ವಂದನೆಗಳಂತ ಹೇಳ್ತಾರೆ. ಹೌದು, ಲಕ್ಷ್ಮಿಯ ಕೆಲವೊಂದು ಉಪಯೋಗಗಳು ರಹಸ್ಯ ತುಂಬಾ ಇದೆ. ಸಮಯ ಆಗ್ತಾ ಬರ್ತಾ ಇದೆ, ಹಾಗಾಗಿ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಇನ್ನೊಂದು ದಿವಸ ಕೊಡ್ತೀನಿ. ಯಾಕೆಂದ್ರೆ ಇನ್ನೇನು ಹಬ್ಬಗಳ ಸೀಸನ್ ಸ್ಟಾರ್ಟ್ ಆಗುತ್ತೆ ನಮಗೆ ಈಗ, ಶಿವರಾತ್ರಿ, ಆಮೇಲೆ ಯುಗಾದಿ, ಸಾಕಷ್ಟು ಹಬ್ಬಗಳು ಬರುತ್ತೆ. ಹೀಗೆ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಯಾಕೆ ಮುಂದಿನ ಸಂಚಿಕೆಯಲ್ಲಿ ಸಮಯ ಸಿಕ್ಕಾಗ ನಾನು ಹೇಳ್ತೀನಿ ನಿಮಗೆ. ಈ 1 ರೂಪಾಯಿ ನಾಣ್ಯವನ್ನ ಕುಂಕುಮದಲ್ಲಿ ಬಚ್ಚಿಡೋದ್ರಿಂದ ಧನಲಕ್ಷ್ಮಿ ಆಕರ್ಷಣೆ ಯಾವ ಕಾರಣಕ್ಕೆ ಆಗತ್ತೆ ಅಂತ ಹೇಳಿ ನಾನು ಶೀಘ್ರದಲ್ಲೇ ಹೇಳ್ತೀನಿ. ವಿನ್ನರ್ಸ್ ಅನ್ನ ಈ ತಿಂಗಳು ಕೊನೆಗೆ ಅನೌನ್ಸ್ ಮಾಡ್ಲೇಬೇಕು ನಾವು, ಆ ದಿನ ರಹಸ್ಯವನ್ನ ತಿಳಿಸಿಕೊಡ್ತೀನಿ. ಬಟ್ 29ಕ್ಕೆ ಈ ರೆಮಿಡಿ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ನಾನು ಹೇಳೋದಕ್ಕಿಂತ ಮುಂಚೆನೆ ನೀವು ರಿಸಲ್ಟ್ ಹೇಳ್ತೀರಿ ಅನ್ನೋ ಭರವಸೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಅನ್ನು ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ ನಮ್ಮ ತಂಡದವರು. ವೀಕ್ಷಕರೇ, ಎಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಅನ್ನೋ ಅಡುಗೆ ಚಾನಲ್ ಇದೆ, ಕ್ಲಿಕ್ ಮಾಡಿ. ಅವರು ಸಾಂಪ್ರದಾಯಿಕವಾಗಿ ಅಡುಗೆ ಮಾಡ್ತಾರೆ, ಯಾವುದೇ ರೀತಿಯ ಅಜಿನಮೋಟೋ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಅದನ್ನ ಸೇವನೆ ಮಾಡಿ, ನಿಮಗೆ ಅದ್ಭುತ ಖುಷಿ ಆಗುತ್ತೆ. ರೆಸಿಪಿ ಟ್ರೈ ಮಾಡಿ, ನಿಮ್ಮ ಸ್ನೇಹಿತರಿಗೂ ಅದನ್ನ ಶೇರ್ ಮಾಡಿ, ಅದನ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೆ ಪ್ರಸಾರ ಪ್ರಚಾರ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಷ್ಟ ಸಾಸಿವೆ ಕಾಳಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹುಡಿದೊಳಿಸೋಣ, ಗೆಲುವು ನಿಮ್ದೆ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ನೋಡಿ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳು ಖರ್ಚು ಮಾಡಬೇಡಿ, ಅವುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೇಕು ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.